Hi, good morning, welcome to Prarthana Kannada vlog. Demolish ಮಾಡಿಲ್ಲ ಏನಿಲ್ಲ, ಸುಮ್ಮನೆ ಸುಮ್ಮನೆ ವೀಡಿಯೋದಲ್ಲಿ ಹೇಳ್ತೀರಾ ಅಂತ ಕಾಮೆಂಟ್ ಮಾಡಿದ್ರಿ. ಹಾಗೆಲ್ಲ ಆ ಡೆಮೊಲಿಷ್ ಮಾಡಿರೋ ಮೊದಲಿದ್ದಿದ್ದ ಅಂಗಡಿನೂ ನೋಡಿ ಇವಾಗ ಇರೋ ಅಂಗಡಿನೂ ನೋಡೋಕ್ಕಾಗಲ್ಲ. ಹಾಗಾಗಿ ನಾನು ವೀಡಿಯೋದಲ್ಲಿ ಪೂರ್ತಿ ಅಂಗಡಿ ಖಾಲಿ ಮಾಡಿದ್ದಾರೆ, ಅದಂತೂ ಬೇಜಾರಿದ್ದೇ ಇದೆ. ಇನ್ನೂ 2 ಅಡಿ ಜಾಗ ಎಕ್ಸ್ಟ್ರಾ ಸಿಗುತ್ತೆ. ಆದರೆ ಇನ್ನೊಂದು 15 ದಿವಸ 20 ದಿವಸ ಇದೆಲ್ಲ ರೆಡಿ ಮಾಡ್ಕೊಳೋವರೆಗೂ ಅಂಗಡಿ ಕ್ಲೋಸ್ ಆಗಿರೋದಂತೂ ನಿಜ. ನಾವಿನ್ನ ಅಂಗಡಿ ಹತ್ರ ಇದ್ದು ಸ್ವಲ್ಪ ಹೊತ್ತು ಬೇಕ್ರಿ ಹತ್ರ ಬಂದ್ವಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು ಮನೇಲಿ, ಹಾಗಾಗಿ ಡ್ರೈ ಫ್ರೂಟ್ಸ್ ತೊಗೊಂಡೋಗೋಣ ಅಂತ ಬಂದೆ ನಾನು. ನೋಡ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಇದು. ಗ್ಲಾಸ್ ಐಟಮಲ್ಲಿ ಇಟ್ಟಾಗ ರೇಷನ್ ಐಟಮ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಡ್ರೈ ಫ್ರೂಟ್ಸ್ ನಾವು ಮನೇಲಿ 1 ವರ್ಷ 1.5 ವರ್ಷ ಇಟ್ಕೊಂಡು ತಿಂದರೂ ಏನೂ ತೊಂದರೆ ಆಗಲ್ಲ, ಅಷ್ಟು ಬೆನಿಫಿಟ್ ಇದೆ ಇದರಿಂದ. ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ಬರ್ತಾರಲ್ವ, ಅವಾಗ ಬಾಕ್ಸಲ್ಲಿ ಇದ್ದರೆ ಕಣ್ಣಿಗೆ ಕಾಣಿಸೋ ಥರ ಇದ್ದರೆ ಖಂಡಿತವಾಗ್ಲೂ ತೊಗೊಂಡು ತಿಂತಾರೆ ಮಕ್ಕಳು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡೋಗ್ತೀನಿ, ಎಲ್ಲ ಒಂದು ಕಾಲು ಕಾಲು ಕೆಜಿ ತೊಗೊಂಡೋಗ್ತೀನಿ. ಖಾಲಿ ಆದಮೇಲೆ ಮತ್ತೆ ತೊಗೊಂಡೋಗ್ತೀನಿ. ಇಲ್ಲಿ ಬಂದು ಎರಡೆರಡು ಥರ ಇರುತ್ತೆ. ಇವಾಗ ಬಾದಾಮಿ 1600 1 kg ಇರುತ್ತೆ, ಮತ್ತು 1300 ಇರುತ್ತೆ, ಮತ್ತು 1100 ರೂಪಾಯಿದು ಇರುತ್ತೆ. ಈ ಥರ ಕ್ವಾಲಿಟಿ ಮೇಲೂ ಇರುತ್ತೆ. ಅಲ್ಲಿ ಸಪ್ರೇಟ್ ಸಪ್ರೇಟ್ ಬರೆದು ಬಿಲ್ ಹಾಕಿರ್ತಾರೆ. ನಾವು ಯಾವ್ದು ಬೇಕೋ ಅದು ಚಾಯ್ಸ್ ಮಾಡಿಕೊಂಡು ನೋಡಿಕೊಂಡು ತೊಗೊಂಬರ್ಬೋದು. ನಾವು ಸ್ವಲ್ಪ ಕಡಿಮೆ ತೊಗೊಂಡ್ರು ಸ್ವಲ್ಪ ಕ್ವಾಲಿಟಿದು ತೊಗೊಳೋದು ಒಳ್ಳೆಯದು. ನೋಡ್ಬೋದು ನೀವು, ನಾನು ಒಂದು ಕಾಲು ಕಾಲು ಕೆಜಿ ತೊಗೊತಿದ್ದೀನಿ ಅಷ್ಟೇ, ಜಾಸ್ತಿ ಅರ್ಧ ಅರ್ಧ ಕೆಜಿ ತೊಗೊಂಡೋಗಿ ವೇಸ್ಟ್ ಮಾಡಲ್ಲ. ಒಂದು ಕಾಲು ಕಾಲು ಕೆಜಿ ತೊಗೊಂಡೋದ್ರೂ ಮನೆಗೆ ಯೂಸ್ ಆದಮೇಲೆ, ಖಾಲಿ ಆದಮೇಲೆ ಮತ್ತೆ ಬಂದು ತೊಗೊಬೋದು. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದೆ. ಸ್ವಲ್ಪ ಗ್ರೋಸರೀಸ್ ಎಲ್ಲ ತಂದಿಟ್ಟಿದ್ದೆ ಅಲ್ವಾ, ಅದು ಫಿಲ್ ಮಾಡ್ಕೊಂಡಿರಲಿಲ್ಲ ನೋಡಿ. ಈ ಥರ ಇಟ್ಬಿಟ್ಟು ಅಂಗಡಿ ಹತ್ರ ಹೋಗಿದ್ದೆ. ಅವ್ರು ಏನಾದರೂ ಇನ್ನೊಂದು ಅಂಗಡೀಲಿ ಬ್ಯುಸಿ ಇದ್ದರೆ ಊಟ ತೊಗೊಂಡೋಗಿ ಕೊಡಬೇಕಾಗುತ್ತೆ. ಹಾಗಾಗಿ ನಾನು ಊಟ ತೊಗೊಂಡೋಗಿ ಕೊಟ್ಬಿಟ್ಟು ಬಂದು ಫಿಲ್ ಮಾಡ್ಕೊಳೋಣ, ಹಿಂಗೆ ಸಂಜೆ ಬರ್ತೀನಲ್ವಾ ಅಂತ ಅಂದ್ಬಿಟ್ಟು ಈ ಥರ ನೀಟಾಗಿ ಜೋಡಿಸಿಟ್ಬಿಟ್ಟು ಹೋಗಿದ್ದೆ ಮಿಷಿನಿಂದ ತೆಗೆದ್ಬಿಟ್ಟು. ಅಕಸ್ಮಾತ್ ನಾವು ತೆಗಿಯೋಕ್ಕಾಗಿಲ್ಲ ಅಂತಂದರೆ ಒಂದು ದಿನ ಪೂರ್ತಿ ಮಿಷಿನಲ್ಲಿ ಸಹ ಬಿಡ್ಬೋದು, ಏನು ತೊಂದರೆ ಅಂತೂ ಆಗಲ್ಲ. ನಾನು ಸ್ವಲ್ಪ ಒಣಕೊಂಡ್ಲಿ ಕಾಳುಗಳೆಲ್ಲ ಹಾಕೋತೀನಲ್ವಾ ಅಂತ ಅಂದ್ಬಿಟ್ಟು ತೆಗ್ದಿಟ್ಬಿಟ್ಟು ಹೋಗಿದ್ದೆ. ಮಸಾಲೆ ಐಟಮ್ಸ್ ಇಲ್ಲಿ ಯಾವುದು ತೆಗ್ದಿಲ್ಲ, ಯಾವುದ್ಯಾವುದು ರೇಷನ್ ಇತ್ತು ನನ್ನ ಹತ್ರ ಇನ್ನು ಹಂಗೆ ಎಲ್ಲ ಬೌಲ್ಗೆ ಹಾಕಿ ಇಟ್ಟಿದ್ದೀನಿ. ಬೌಲ್ ಇಲ್ಲ ಅಂತಂದರೆ ಹ್ಯಾಂಡ್ ಕವರ್ ಇತ್ತಲ್ವ, ಅದ್ರ ಮೇಲೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಬಾಕ್ಸ್ ಒಣಗ್ತಿದ್ದಾಗೆ ಹಾಗೆ ಹಾಕ್ಕೊಂಡು ಸ್ವಲ್ಪ ಎತ್ತಿಟ್ಕೊಳ್ಳೋಣ ಅಂತ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ನಾವು ಅಂಗಡಿ ಹತ್ರ ಹೊರ್ಟೋತೀವಲ್ವಾ, ಮತ್ತು ಅಂಗಡಿ ಹತ್ರ ಬಿಟ್ಬಿಟ್ಟು ನಾವು ಒಂದು ಅರ್ಧ ಗಂಟೆ 1 ಅವರ್ ಟೈಮ್ ತೊಗೊಂಡು ಹೋಗೋ ಸಾಧ್ಯತೆ ಅಂತೂ ಕಡಿಮೆನೇ. ಆ ಥರ ಹೋಗೋಕ್ಕಾಗಲ್ಲ. ಅಂಗಡಿ ಬಾಗ್ಲಾಕ್ಕೊಂಡೇ ಹೋಗಬೇಕು ಎಲ್ಲಾದರೂ ಹೋಗಬೇಕು ಅಂದರೆ. ಅಂಗಡಿ ಎತ್ತಿ ಇಡಬೇಕಲ್ವ, ಬೆಳಗ್ಗೆ ಒನ್ ಟೈಮ್ ಎತ್ತಿಟ್ಟರೆ ಎಷ್ಟು ಐಟಮ್ಸ್ ಇರುತ್ತೆ, ಮತ್ತು ಅದನ್ನೆಲ್ಲ ಒಳಗಡೆ ಎತ್ತಿಟ್ಬಿಟ್ಟು ಹೋಗಬೇಕು ಅಂದಾಗ ಕಷ್ಟ ಆಗುತ್ತೆ. ಒಂದು ಅರ್ಧ ಗಂಟೆ 1 ಅವರ್ ಆದರೆ ಆ ಕಡೆ ಈ ಕಡೆ ಅಂಗಡಿಯವ್ರು ಇರ್ತಾರಲ್ವ, ಫ್ರೆಂಡ್ಸ್ ಇರ್ತಾರೆ, ನೋಡ್ಕೊತಾರೆ, ಪರವಾಗಿಲ್ಲ. ಆದರೆ ಜಾಸ್ತಿ ಹೊತ್ತು ಒಂದು ಮಧ್ಯಾಹ್ನ ಆ ಥರ ಎಲ್ಲ ಆದಾಗ ಬೀಗ ಹಾಕಬೇಕು.
ಎತ್ತಿಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಆ ಥರ ಆಗಿ ನಾವು ಎಲ್ಲೂ ಹೋಗಲ್ಲ, ಸಾಮಾನ್ಯವಾಗಿ ಹೋಗಲ್ಲ. ಈ ಥರ ರೇಷನು ಹೊರಗಡೆ ಬಟ್ಟೆ ಏನಾದ್ರು ತೊಗೊಂಬರ್ಬೇಕು ಅಂತ ಅಂದಾಗ ಸಂಜೆ ಟೈಮ್ ಒಂದು 7 ಗಂಟೆ ಮೇಲೆ ಬೀಗ ಹಾಕ್ಕೊಂಡು ಹೋಗ್ಬಿಟ್ಟು ಬರ್ತೀವಿ. ಇನ್ನು ನಾನು ಹೊರಗಡೆನೇ ಮನೆಗೆ ಬಂದ ತಕ್ಷಣ ಶುಂಠಿ ಟೀ ಏನಾದರೂ ಮಾಡ್ಕೊಂಡು ಕುಡಿಬೇಕು, ಅದು ಅಭ್ಯಾಸ ಆಗ್ಬಿಟ್ಟಿದೆ. ಇದು ಬಂದು olive oil, Figure olive oil ಅಂತ ನಾನು ಒಂದು 2 ಲೀಟ್ರ್ ತರಿಸಿಟ್ಕೊಂಡಿದ್ದೆ, ಖಾಲಿ ಆಗಿತ್ತು. ಎಲ್ಲೂ ಸಿಗ್ತಾ ಇರಲಿಲ್ಲ, ಸ್ವಲ್ಪ ಕಡಿಮೆ ರೇಟ್ಗೆ ಸಿಗ್ತಾ ಇರಲಿಲ್ಲ. ಡಿಮಾರ್ಟಲ್ಲೆಲ್ಲ ಸ್ವಲ್ಪ ಪ್ರೈಸ್ ಜಾಸ್ತಿ ಇತ್ತು, ಹಾಗಾಗಿ ನಾನು ತರಲಿಲ್ಲ. ಚಿಕ್ಕ ಬಾಟ್ಲು ತಂದಿದ್ದೀನಿ. ಈಗ ಒಂದು 4 ವಾರ ಬರುತ್ತೆ ಇದು ನನಗೆ. ಚಿನ್ನುಗೆ ಒಂದು ವೀಕ್ ಭಾನುವಾರ ಪೂರ್ತಿ ಮಸಾಜ್ ಮಾಡಿ, ಇಡೀ ಬಾಡಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀನಿ. ತಲೆಯಿಂದ ಮೈಗೆ ಎಲ್ಲ ಹಚ್ಬೋದು, ಇಡೀ ಬಾಡಿ ಪೂರ್ತಿ ಹಚ್ಚಿ ಸ್ನಾನ ಮಾಡಿಸಿದ್ರೆ ಒಳ್ಳೆ ಬೆನಿಫಿಟ್ ಮಕ್ಳಿಗಂತೂ. ಇನ್ನು ಗ್ರೋಸರೀಸ್ ಎಲ್ಲ ಎತ್ತಿಟ್ಕೊತಾ ಇದ್ದೆ ಅಲ್ವಾ, ಹಂಗಾಗಿ ನಾನು ಏನೆಲ್ಲ ತರ್ತೀನಿ, ತೀರಾ ಕಡಿಮೆ ತರೋದು ಅಂದರೆ ರವೆ, ಅವಲಕ್ಕಿ ಈ ಥರದ್ದು ಕಡಿಮೆ ತರ್ತೀನಿ. ಎಣ್ಣೆ ಬಂದು ಒಂದು 3 kg ತರ್ತೀನಿ. 3 kg ಸಾಕಾಗುತ್ತೆ ನಮಗೆ. ಎಕ್ಸ್ಟ್ರಾ ಬೇಕು ಅನಿಸ್ದಾಗ, ಖಾಲಿ ಆಯಿತು ಅನ್ನೋವಾಗ 1 kg extra ತಂದ್ಕೊತೀನಿ ಅಷ್ಟೇ, ಸಾಕಾಗುತ್ತೆ ನಮಗೆ. ಎಣ್ಣೆ ಬದಲು 1 kg ಅರ್ಧ kg ತುಪ್ಪ ತರ್ತೀನಿ. 1 kg ತರ್ತಾ ಇದ್ದೆ, ಈ ಸತಿ ಖಾಲಿ ಆಗಿತ್ತು, ಹಂಗಾಗಿ ಅರ್ಧ kg ತೊಗೊಂಡಿದ್ದೀನಿ. ಇನ್ನು ಸರ್ಫ್ ಎಕ್ಸೆಲ್ ಆಗಿರ್ಬೋದು, ಪೇಸ್ಟ್ ಆಗಿರ್ಬೋದು, ಸ್ವಲ್ಪ ಜಾಮೂನ್ ಪ್ಯಾಕೆಟು, ಇದು ಗ್ರೋಸರೀಸ್ ಎಲ್ಲ ಯಾವುದಿಲ್ಲ ಅದು ಮಾತ್ರ ತೊಗೊಂಡು ಬಂದೆ, ಇರೋದು ತಂದಿಲ್ಲ. 3 ಪ್ಯಾಕೆಟ್ ಉಪ್ಪು, ಜೀರಿಗೆ ಆಗಿರ್ಬೋದು, ಸಾಸಿವೆ, ಮೆಂತ್ಯ, ಮೆಣಸು, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಏಲಕ್ಕಿ, ಸ್ವಲ್ಪ ಗಸಗಸೆ, ಮತ್ತು ಈ ಥರದ್ದೆಲ್ಲ ರೇಷನ್ ಕಡಲೆಬೇಳೆ, ಉದ್ದಿನಬೇಳೆ ಈ ಥರದ್ದೆಲ್ಲ ಖಾಲಿಯಾಗಿತ್ತು, ಹಂಗಾಗಿ ಅದನ್ನೆಲ್ಲ ತೊಗೊಂಡಿದ್ದೀನಿ. ನಾನು ಏನಾದರೂ ಇಲ್ಲ ಮನೇಲಿ ಖಾಲಿ ಆಗಿದೆ ಅನ್ನುವಾಗ ನನ್ನದೇ ಅದು ವಾಟ್ಸಪ್ ಇರುತ್ತಲ್ವ, ಅಲ್ಲಿ ಇದು ನೋಡಿ ಜಾಕಾಯಿ ತುಪ್ಪದಲ್ಲಿ ಅದ್ದಿ ತೇದ್ಬಿಟ್ಟು ಮಕ್ಳಿಗೆ ಇಡ್ತಾಯಿದ್ರಲ್ವ, ಅದು ಮಟನ್ ಸಾಂಬಾರು ಏನಾದರೂ ಮಾಡಿದಾಗ ಬೇಕಾಗುತ್ತೆ ಅನ್ನೋ. ನಾವೇನು ಕಾಯಿ ಗಸಗಸೆ ಇಟ್ಕೊಂಡು ರುಬ್ತೀವಲ್ವ, ಆವಾಗ ಸ್ವಲ್ಪ ತುರಿದು ಹಾಕೊಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಗ್ರೋಸರೀಸ್ ಎಲ್ಲ ತುಂಬೋಕ್ಕೋಸ್ಕರ ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ, ಎತ್ಕೊಡೋದು, ಬಾಕ್ಸ್ ಎಲ್ಲ ಎತ್ಕೊಡೋದು ಎತ್ತಿಡುವಾಗ ಆ ಥರದ್ದೆಲ್ಲ ಹೆಲ್ಪ್ ಮಾಡ್ತಾಳೆ ಚಿನ್ನು. TV operate ಮಾಡಿಕೊಂಡು ಅಲ್ಲಿಂದನೇ ನೋಡ್ತಾ ಇದ್ದಾಳೆ. ಆ್ಯಕ್ಚುಲಿ ಬ್ರಹ್ಮಗಂಟು ಬರುತ್ತಲ್ವ ಜೀ ಕನ್ನಡದಲ್ಲಿ, ಆ ಸೀರಿಯಲ್ಲು ಒಂದು ಸ್ವಲ್ಪ ಅಡಿಕ್ಟ್ ಆಗಿದ್ದಾಳೆ. ಫಸ್ಟ್ ಎಲ್ಲ ಗಟ್ಟಿಮೇಳ ಸೀರಿಯಲ್ಗೆ ಅಮೂಲ್ಯ ನೋಡ್ತಾ ಇದ್ಲು. ತಮಾಷೆಯಾಗಿ ದೀಪ ಆ ಸೀರಿಯಲ್ಗೆ ಹಂಗೆ ಆ್ಯಕ್ಟ್ ಮಾಡ್ತಾರೆ, ಹಾಗಾಗಿ ಅದನ್ನು ನೋಡ್ತಾ ಇದ್ದಾಳೆ. ಇನ್ನು ನಾನು ಯಾವುದೇ ಸೀರಿಯಲ್ ನೋಡಲ್ಲ, ಯಾವ ಜೀ ಕನ್ನಡ ಅಲ್ಲ, ಕಲರ್ಸ್ ಕನ್ನಡ ಯಾವುದೇ ಸೀರಿಯಲ್ಸ್ ನೋಡಲ್ಲ. ಯಾವಾಗಾದರೂ ಅಪರೂಪಕ್ಕೆ ಮನೇಲಿದ್ದೀನಿ ಅನ್ನುವಾಗ ಒಂದು ಹಳೆ ಮೂವಿ, ರವಿಚಂದ್ರನ್ ಸರ್ದು, ವಿಷ್ಣುವರ್ಧನ್ ಸರ್ದು ಈ ಥರ ಮೂವಿ ನೋಡ್ತೀನಿ. ಇಂಟ್ರೆಸ್ಟಾಗಿ ಕುತ್ಕೊಂಡು ಅದು ಅಡ್ವರ್ಟೈಸ್ಮೆಂಟ್ ಬರಲಿ ಏನೇ ಬರಲಿ ಚೇಂಜಸ್ ಮಾಡಲ್ಲ, ಪೇಷನ್ಸಾಗಿ ಕುತ್ಕೊಂಡು ನೋಡ್ತೀನಿ. ಸೀರಿಯಲ್ಸ್ಗಂತೂ ಯಾವುದಕ್ಕೂ ಅಡಿಕ್ಟ್ ಆಗಿಲ್ಲ. ನಾನು ಇದೇ ಸೀರಿಯಲ್ ನೋಡಲೇಬೇಕು, ಆ ಟೈಮಿಗೆ ಹೋಗ್ಬಿಡ್ಬೇಕು ಮನೆಗೆ, ಖಂಡಿತವಾಗ್ಲೂ ಅದಿಲ್ಲ. ನನಗೆ ಇಡೀ ಮನೆ ಕೆಲಸನೇ ಆಗುತ್ತೆ. ದೇವ್ರ ಮನೆ ಕ್ಲೀನ್ ಮಾಡ್ಕೊಳೋದಾಗಿರ್ಬೋದು, ಫ್ರೀ ಟೈಮಲ್ಲಿ ಬಟ್ಟೆ ವಾರ್ಡ್ರೋಬಲ್ಲಿ ಬಟ್ಟೆ ಜೋಡಿಸೋದಿರ್ಬೋದು, ಬಟ್ಟೆ ಮಿಷಿನ್ಗೆ ಹಾಕೋದಿರಬೇಕು, ಒಂದು ಬೆಡ್ಶೀಟು ಎತ್ತಿಟ್ಕೊಳೋದ್ರಿಂದ ಇರಬೇಕು, ಸ್ವಲ್ಪ ಹೈಜೆನಿಕ್ಕಾಗೆ ಮೇಂಟೈನ್ ಮಾಡೋಕೆ ನೋಡ್ತೀನಿ. ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ಮನೆಗೆ ಬಂದಿದ್ದ ತಕ್ಷಣ ಕ್ಲಿಯರಾಗಿರಬೇಕು ಮನೆ ಪೂರ್ತಿ, ಅಂಗಡಿಗೆ ಹೋಗೋದ್ರಿಂದ ಫ್ರೀ ಟೈಮಲ್ಲಿ ಏನು ಕೆಲಸ ಆಗುತ್ತೋ ಅದನ್ನು ಮಾಡ್ಕೊತಾ ಇರ್ತೀನಿ. ಇನ್ನೊಂದೇನು ಗೊತ್ತಾ, ಹೆಣ್ಮಕ್ಳು ಫಸ್ಟ್ ಆಫ್ ಆಲ್ ಮಾಡೋ ತಪ್ಪೇನು, ಸೀರಿಯಲ್ಸ್ಗೆ ಅಡಿಕ್ಟ್ ಆಗಿ ಇವತ್ತು ದೀಪಾಗೆ ಅವ್ರ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ, ಏನು ಅಂತಿದ್ದಾರೆ, ಇವಾಗ ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಇದ್ದೀನಿ, ಅದೇ ಥರನೇ ನಮ್ಮ ಮೈಂಡ್ ಸೆಟ್ಟೆಲ್ಲ ಅಲ್ಲೇ ಓಡ್ತಿರುತ್ತೆ. ನೆಕ್ಸ್ಟ್ ಸೀರಿಯಲಾಗೆ ಅಮೃತಧಾರೆಯಲ್ಲಿ ಅವ್ರ ಅಮ್ಮ ಈ ಥರ ಅಂದರು, ಅವ್ರ ಚಿಕ್ಕಮ್ಮ ಈ ಥರ ಅಂದರು, ಬರೀ ಇದೇ ಅಡಿಕ್ಟ್ ಆಗಿಬಿಟ್ಟರೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ನಾವು ಸೀರಿಯಲ್ಸ್ಗೆ ಅಡಿಕ್ಟ್ ಆಗಿಲ್ಲ ಅಂತ ಅಂದಾಗ ನಮ್ಮ ಲೈಫ್ ಬಗ್ಗೆಯೂ ಸ್ವಲ್ಪ ಯೋಚನೆ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಸಮಯ ಸಿಗುತ್ತಲ್ವ. ಹಾಗಾಗಿ ಅವರು ಸೀರಿಯಲ್ಸ್ನವ್ರು ಬೆಳೀತಾ ಇರ್ತಾರೆ, ಅದನ್ನು ಸೀರಿಯಲ್ಸ್ ನೋಡಿಕೊಂಡು ಏನು ನಾವೇನು ನಮ್ಮ ಲೈಫಲ್ಲಿ ನಾವು ಸ್ಕಿಲ್ ಕಲಿಯಲ್ಲ, ನಮ್ಗೆ ಏನು ಬೇಕು ಅದನ್ನು ಕಲಿತಾ ಹೋಗಲ್ಲ. ಒಂದು ಗಾಡಿ ಡ್ರೈವಿಂಗ್ ಆಗಿರ್ಬೋದು, ಕಾರ್ ಡ್ರೈವಿಂಗ್ ಆಗಿರ್ಬೋದು, ಆ ಟೈಮಲ್ಲಿ ನಾವು ಫ್ರೀ ಮೈಂಡ್ಸೆಟ್ಟು ಫ್ರೀ ಇತ್ತು ಅಂತಂದರೆ ಇದು ಹೊಸ ಹೊಸದು ಕಲಿತಾ ಹೋಗ್ಬೋದು. ಅದೆಲ್ಲ ಮಾಡ್ದೇ ನಾವು ಏನು ಮಾಡಲ್ಲ, ಬರೀ ಸೀರಿಯಲ್ ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆ ಏನು ಬರುತ್ತೆ, ಮಧ್ಯಾಹ್ನ ಏನು ಬರುತ್ತೆ, ನೈಟ್ ಏನು ಬರುತ್ತೆ, ಸೀರಿಯಲ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಒಂದು 10 ವರ್ಷ ಮುಂದೆ ಹೋಗಿ ಹಿಂದಕ್ಕೆ ತಿರುಗಿ ನೋಡಿದಾಗ ನಾವು ಏನೂ ಮಾಡಿಲ್ಲ ಲೈಫಲ್ಲಿ. ಬರೀ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಅಡುಗೆ ಮಾಡಿಕೊಟ್ಟಿದ್ದೀವಿ ಹಸ್ಬೆಂಡ್ಗೆ, ಮಕ್ಳಿಗೆ, ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಅವ್ರ ಕಡೆನೇ ಗಮನ ಇತ್ತು ನಂದು ಅಂತ ಹೋಗಿ ಒಂದು 10 ವರ್ಷ ಮುಂದೆ ಹೋಗಿ ತಿರುಗಿ ಹಿಂದೆ ನೋಡಿದಾಗ ನಮ್ಮ ಲೈಫಲ್ಲಿ ನಾವು ಏನು ಮಾಡಿದ್ದೀವಿ ಅನ್ನೋದು ಕ್ವಶನ್ ಮಾರ್ಕ್. ಈ ಥರನೇ ಇಷ್ಟೆಲ್ಲ ಮಾಡಿದ್ದೀನಿ ಸಾಕಾಗಲ್ವಾ ಅಂತಂದರೆ, ನೀನು ಮನೇಲಿದ್ದೆ ಮಾಡಿದ್ದೆ, ನಾನು ಹೊರಗಡೆ ಹೋಗಿ ದುಡಿಯೋಕೆ ಹೋಗಿದ್ದೆ ಇಷ್ಟೇ ಹೇಳೋದು. ಗಂಡಸ್ರಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ನಾದಿನಿದಿರಾಗಿರ್ಬೋದು, ಯಾರೇ ಆಲ್ ಇನ್ ಒನ್ ಯಾರೇ ಆಗಿರ್ಬೋದು, ಫ್ಯಾಮಿಲಿ ಕಡೆನೂ ಗಮನ ಕೊಟ್ಟು ಹೊರ್ಗಡೆನೂ ಹೆಣ್ಮಕ್ಳು ಏನು ಅಚೀವ್, ಒಂದು ಟೈಲರಿಂಗ್ ಆಗಿರ್ಬೋದು, ಒಂದು ಅಂಗಡಿ ಓಪನ್ ಮಾಡಿ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಪ್ರತಿಯೊಂದು ಯಾವುದೇ ಸ್ಕಿಲ್ ಕಲಿಬಹುದು, ಪ್ರತಿಯೊಂದರಲ್ಲೂ ಕಲಿತಾ ಹೋಗ್ಬೋದು ಹೆಣ್ಮಕ್ಳು. ಇವಾಗಿನ ಜನ್ರೇಷನಲ್ಲಿ ಗಂಡಸರು ಮನೇಲಿ ಯಾವುದು ಅದು ಕಲಿಬೇಡ, ಇದು ಮಾಡಬೇಡ, ಇಲ್ಲಿ ಹೋಗಬೇಡ, ಬರಬೇಡ ಯಾವುದೂ ಇಲ್ಲ, ಪೂರ್ತಿಯಾಗಿ ನಂಬಿಕೆ ಇಟ್ಟು ಮನೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಅದ್ರ ಜೊತೆ ಇದು ಒಂದು ಸ್ವಲ್ಪ ಸ್ವಲ್ಪ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅದರಲ್ಲಿ ಕಲಿತಾ ಹೋದರೆ ತುಂಬಾ ಬೆನಿಫಿಟ್ ಇದೆ. ನಮ್ಮ ಮನೆಗೆ ಯಾರೋ ಬಂದಿದ್ದರು, ರಿಲೇಟಿವ್ ಬಂದಿದ್ದರು, ನಾದಿನಿ ಬಂದಿದ್ದರು, ಅವ್ರಿಗೆ ಮಾಡಾಕೊಂಡಿದ್ದೆ, ಅಡುಗೆ ಮಾಡ್ಕೊಂಡಿದ್ದೆ, ಅವ್ರನ್ನ ಕಳಿಸೋದ್ರಲ್ಲಿದ್ದೆ. ಈ ಥರ ಮಾಡಾಕೊಂಡಿರೋದು ಯಾರೂ ಲೆಕ್ಕಕ್ಕೆ ತೊಗೊಳಲ್ಲ. ಯಾವ ಸೊಸೆಗೂ ಬೆಸ್ಟ್ ಸೊಸೆ ಅಂತ ಅವಾರ್ಡೇ ಬಂದಿಲ್ಲ ಇಡೀ ಪ್ರಪಂಚದಲ್ಲಿ. ನಿಮ್ದೇನಿದೆ ಲೈಫಲ್ಲಿ, ನಿಮ್ಮ ಗಂಡ ಮಕ್ಕಳು ಆಗಿರ್ಬೋದು, ಸಂಸಾರ ಆಗಿರ್ಬೋದು, ನಿಮ್ಮ ಏನು ಕಲಿತೀರಿ, ಹೊಸ ಹೊಸದು ಕಲಿತೀರಿ ಅನ್ನೋದ್ರ ಕಡೆ ಜಾಸ್ತಿ ಗಮನ ಕೊಡೋದು ತುಂಬಾ ಒಳ್ಳೆಯದು. ಈ ವ್ಯಕ್ತಿ ಒಳ್ಳೆಯವರು ಅಂತ ಯಾರನ್ನ ಜಾಸ್ತಿ ನಂಬಿರ್ತೀವೋ ಅವರೇ ಕೊನೇಲಿ ಕುತ್ತಿಗೆ ಕುಯ್ದುಬಿಟ್ಟಿರ್ತಾರೆ, ಗೊತ್ತೇ ಆಗಿರಲ್ಲ ಅಷ್ಟೇ. ಮನೇಲಿ ಹೆಣ್ಮಕ್ಳ ಹತ್ರ ಮಾತಾಡಿಕೊಂಡೇ ಇದ್ದು ಗಂಡದಿರ ಹತ್ರ ವಸೂಲಿ ಮಾಡೋದು ಮಾಡ್ತಾನೇ ಇರ್ತಾರೆ.
ಎಲ್ಲಿ ಏನು ತೊಗೊಳ್ಬೇಕು, ಏನು ಮಾಡಬೇಕು ಅನ್ನೋದು ಚೆನ್ನಾಗಿ ಅರಿವಿರುತ್ತೆ ಅವ್ರಿಗೆ. ಯಾವಾಗಲೂ ನಮ್ಮ ಜೊತೆ ಚೆನ್ನಾಗಿದ್ದು ತಿಳ್ಕೊತಾರೆ. ಕೋಪ ಮಾಡಿಕೊಂಡ್ರೆ ಯಾರೂ ಮಾತಾಡ್ಸಲ್ಲ, ಅವ್ರ ಮನೆಗೆ ಹೋಗಲ್ಲ, ಈ ಥರದ್ದೆಲ್ಲ ಇರುತ್ತಲ್ವ. ಜೊತೇಲಿದ್ದೇ ತಿಳ್ಕೊಳೋದೇ ಅಂಥವ್ರು. ಅಂಥವ್ರ ಹತ್ರ ತುಂಬ ಹುಷಾರಾಗಿರಬೇಕು. ಆ್ಯಕ್ಚುಲಿ ಇವಾಗಿನ ಹಸ್ಬೆಂಡ್ ಅಂತೂ ಯಾವುದು ಏನು ಮಾಡಬೇಡ, ಇದು ಕಲಿಬೇಡ ಅಂತ ಹೇಳೋದೇ ಇಲ್ಲ. ಖಂಡಿತವಾಗ್ಲೂ ಸಪೋರ್ಟ್ ಮಾಡೋ ಅಂಥವ್ರೆ. ಆದಷ್ಟು ಫ್ಯಾಮಿಲಿ ಕಡೆ ಜಾಸ್ತಿ ಗಮನ ಕೊಡಿ, ಹಸ್ಬೆಂಡ್ ಕಡೆ, ಮಕ್ಳ ಕಡೆ ಆಗಿರ್ಬೋದು ಜಾಸ್ತಿ ಗಮನ ಕೊಡಿ. ನಿಮ್ಮದೇ ಆದ ಸಂಸಾರ ಅಲ್ವಾ, ನೀವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಾಗಿರೋದು ಅಲ್ಲೇ. ಅತಿಯಾದ ನಂಬಿಕೆ ಹೊರ್ಗಡೆ ಮೇಲೆ ಬೇಡ. ಯಾರೂ ಸಹಾಯ ಮಾಡಲ್ಲ, ರಿಲೇಷನ್ಸ್ ಆಗಿರ್ಬೋದು, ಹೊರ್ಗಡೆ ಫ್ರೆಂಡ್ಸ್ ಆಗಿರ್ಬೋದು, ಖಂಡಿತವಾಗ್ಲೂ ಯಾರೂ ಸಹಾಯ ಮಾಡಲ್ಲ. ಏನೋ ಚೆನ್ನಾಗಿದ್ದೀವಿ ಅನ್ನೋ ರೀಸನ್ಗೆ ಒಂದು ಸ್ವಲ್ಪ ಬಂದು ಅಲ್ಲಿ ನಿಂತ್ಕೊಂಡು ಮಾತಾಡ್ಬೋದು, ನಗ್ನಗ್ತಾ ಇರ್ಬೋದು. ಅಷ್ಟು ಬಿಟ್ಟರೆ ನಾವು ಹಾಳಾಗೋದಂಥ ಸಮಯದಲ್ಲಿ ಯಾರೂ ಸಹಾಯ ಮಾಡಲ್ಲ. ಸ್ವಂತದವರೇ ಸಹಾಯ ಮಾಡಲ್ಲ ಅಂದರೆ ಹೊರ್ಗಡೆಯವ್ರು ಬರ್ತಾರಾ? ಖಂಡಿತವಾಗ್ಲೂ ಇಲ್ಲ. ಈ ಟಾಪಿಕ್ ಎಲ್ಲ ಯಾಕೆ ಬಂತು ಅಂದರೆ, ಒಬ್ಬರು ನಾದಿನಿ ಬಂದು ಅವ್ರ ಅತ್ತಿಗೆಗೆ ಸ್ವಲ್ಪ ಮನೆ ಕಡೆ ಜಾಸ್ತಿ ಗಮನ ಕೊಡಲ್ಲ, ಅವ್ರ ಅಮ್ಮನ ಮನೆ ಈ ಥರ, ಅಮ್ಮನ ತಂಗಿದಿರ ಮನೆ ಈ ಥರ ಜಾಸ್ತಿ ಹೊರಟೋಗ್ತಾಳೆ. ಆದಷ್ಟು ಆ ಗಂಡ ಮಕ್ಕಳು ಸಂಸಾರ ಅಂತ ಇರಲ್ಲ, ಈ ಥರ ಒಂದು ಸ್ವಲ್ಪ ಹೇಳಿ ಅಂತ ಅಂದ್ಬಿಟ್ಟು ಗೊತ್ತಿರೋರೇ ಕಮೆಂಟ್ ಮಾಡಿದರು. ನಿಮ್ಮ ವೀಡಿಯೋ ನೋಡ್ತಾಳೆ, ಹಾಗಾಗಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬಹುದು ಅಂತ ಹೇಳಿ ಅಂತ ಹೇಳಿದ್ರು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನೊಂದು, ಯಾರಾದರೂ ಹೇಳೋದಲ್ಲ, ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ಕೆಲವರು. ಆದರೆ ಇನ್ನೂ ಕೆಲವರು ಸೂಕ್ಷ್ಮಗಳು, ಒಂದು ಕಾಮೆಂಟಲ್ಲಿ ಬರೆದಿರ್ತಾರೆ ನೋಡಿ, ಎಲ್ಲಾದರೂ ಒಂದು ವೀಡಿಯೋ ನೋಡಿದ್ರೆ ಕಾಮೆಂಟಲ್ಲಿ ಬರೆದಿರ್ಬೋದು. ಮತ್ತು ಆ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳೋ ಹೆಣ್ಮಕ್ಳು ಬೇಗ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಸೂಕ್ಷ್ಮತೆನ ಅರ್ಥ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ಅದು. ಆದರೆ ಇನ್ನೊಂದು ಗಮನಿಸ್ಬೇಕು, ಇಲ್ಲಿ ನಾದಿನಿ ಬಂದು ಕಮೆಂಟ್ ಮಾಡಿರೋದು ನಮ್ಮ ಅತ್ತಿಗೆಗೆ ಈ ಥರ ಹೇಳಿ ನಿಮ್ಮ ವೀಡಿಯೋ ನೋಡ್ತಾರೆ ಅಂತ. ಆ ನಾದಿನಿ ಎಷ್ಟು ಒಳ್ಳೆಯವರು ನೋಡಿ. ಇವಾಗ ಎಷ್ಟೋ ಜನ್ರೇಷನಲ್ಲಿ ನಾದಿನಿದಿರ ಸಂಸಾರನ ಹಾಳು ಮಾಡ್ತಿದ್ದಾರೆ. ಎಷ್ಟೋ ತಮ್ಮಂದ್ರ ಹತ್ರ ದುಡ್ಡು ಇಸ್ಕೊಳೋದಾಗಿರ್ಬೋದು, ಒಡವೆ ಇಸ್ಕೊಳೋದಾಗಿರ್ಬೋದು, ಹೆಂಡ್ತಿಗೆ ಗೊತ್ತಿಲ್ದಾನೆ ಎಷ್ಟೆಲ್ಲ ಚೀಟ್ ಮಾಡ್ತಾ ಇರೋ ಟೈಮಲ್ಲಿ ಎಷ್ಟೋ ಜನದ ಮನೆಯಲ್ಲಿ ಜಗಳ ತಂದಿಟ್ಬಿಟ್ಟು ಜಗಳ ಮಾಡೋ ಜಾಗಕ್ಕೆ ಹೋಗ್ಬೋದು, ನಿಂತ್ಕೊಂಡು ನೋಡ್ಬೋದು, ಆ ತಮಾಷೆಯಾಗಿರುತ್ತೆ. ಈ ಥರ ಎಲ್ಲ ಸಿಲ್ಲಿಯಾಗಿ ಯೋಚನೆ ಮಾಡೋ ಜನದ ಮಧ್ಯೆ ನಿಮಗೆ ಸಿಕ್ಕಿರೋ ಒಳ್ಳೆ ಫ್ರೆಂಡ್ ಅಂದ್ಕೊಳ್ಳಿ. ಇನ್ನೂ ಕೆಲವ್ರು ಇರ್ತಾರೆ ಎಂಥ ಕಚಡಗಳು ಅಂತ ಅಂದರೆ, ಅವ್ರ ಮನೆಯಲ್ಲೇ ತಿಂತಾರೆ, ಅವ್ರಿಗೆ ಬಗಿತಾರೆ ವಿಷಯನ. ಎಂತೆಂಥ ಕಚಡಗಳು ಇರ್ತಾರೆ ನಾದಿನಿದಿರಂದರೆ. ಇನ್ನು ಫೈನಲಿ ಕಾಳುಗಳೆಲ್ಲ ಗ್ರೋಸರೀಸ್ ಎಲ್ಲ ತುಂಬಿ ಎತ್ತಿಟ್ವಿ. ಇನ್ನು ಕೊನೆಗೆ ಪಾಪ ಚಿನ್ನು ಲಾಸ್ಟಿಗೆ ಐಸ್ ಕ್ರೀಮ್ ತಿಂತೀನಿ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದಾಳೆ. ತುಂಬಾ ಹೆಲ್ಪ್ ಮಾಡಿದ್ಲು ಅವಳು, ಎತ್ಕೊಂಡು ಬಂದು ಕೊಟ್ಟಂಗೆ ನಾನು ಎತ್ತಿಕ್ಕೊಂಡೆ. ಇನ್ನು ಡ್ರೈ ಫ್ರೂಟ್ಸ್ ಮಾತ್ರ ಹಂಗೆ ಇತ್ತು. ಡ್ರೈ ಫ್ರೂಟ್ಸು ತಂದಿದ್ನಲ್ವ, ಅದನ್ನೆಲ್ಲ ಬಾಕ್ಸ್ಗೆ ಹಾಕ್ಕೊಂಡಿರಲಿಲ್ಲ, ಅದನ್ನೆಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಇವಾಗ ಎತ್ತಿಟ್ಕೊತೀನಿ. ಇನ್ನೊಂದು 3-4 ತಿಂಗಳು ಈ ಥರ ಸಮಸ್ಯೆ ಇರಲ್ಲ. ಬಾಕ್ಸ್ ತೊಳೆಯೋದಾಗಿರ್ಬೋದು, ರೇಷನ್ ಖಾಲಿ ಆದಾಗ ತೊಳೆದು ಹಾಕ್ಕೋತಾ ಇರ್ತೀನಿ. ಆದಾಗ ಅದೇ ಖಾಲಿ ಆದಾಗ, ಪೂರ್ತಿ ಖಾಲಿ ಆಯಿತು ಅಂತ ಅಂದಾಗ ಮಾತ್ರ ಬಾಕ್ಸ್ಗಳೆಲ್ಲ ಡಿಶ್ ವಾಷರ್ಗೆ ಹಾಕ್ತೀನಲ್ವ, ಅಷ್ಟು ರಿಸ್ಕ್ ಇರಲ್ಲ. ಡಿಶ್ ವಾಷರ್ಗೆ ಹಾಕ್ಬಿಟ್ಬಿಟ್ಟು ಎತ್ತಿಟ್ಕೋತೀನಿ. ನಾನು ಈ ಥರ ಬಾಕ್ಸ್ಗಳು ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ಬೇಗ ಹಾಳಾಗಲ್ಲ. ಡೈಲಿ ನಾವು ಯೂಸ್ ಮಾಡ್ತಾಯಿದ್ರೂ ಹಾಳಾಗೋ ಸಾಧ್ಯತೆ ಕಡಿಮೆ ಇರುತ್ತೆ ಗಾಜಿನ ಬಾಟ್ಲು. ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡ್ಬೋದು ಅಂತ.
ಬೆನಿಫಿಟ್ ಜಾಸ್ತಿ. ಈ ಥರ ಇದ್ದಾಗ ಯಾವುದು ಎಲ್ಲಿದೆ ಅಂತ ಬೇಗ ಕಾಣಿಸುತ್ತೆ, ಬೇಗನೂ ಯೂಸ್ ಆಗುತ್ತೆ. ತುಂಬ ಅದ್ಭುತವಾಗಿ ಸುಂದರವಾಗಿ ಕಾಣಿಸುತ್ತೆ ಅಡುಗೆ ಮನೆಯಲ್ಲಿ. ಅಡುಗೆ ಮನೆ ಅಂದರೆ ಇಡೀ ಮನೆಗೆ ಹೃದಯ ಭಾಗ ಅಲ್ವಾ? ಆದಷ್ಟು ಹೈಜಿನಿಕ್ಕಾಗಿ ಇಡೋದು ಮತ್ತು ಬ್ಯೂಟಿಫುಲ್ಲಾಗಿಡೋದು ಹೆಣ್ಮಕ್ಳು ಕರ್ತವ್ಯ ಅಲ್ವಾ? ಆದಷ್ಟು ಈ ಥರ ನೋಡೋಕ್ಕೆ ಲುಕ್ಕಾಗಿದ್ದರೆ ಬೆಳಗ್ಗೆ ಬೇಗ ಎದ್ದಿದ ತಕ್ಷಣ ಒಂದು ಎನರ್ಜಿನೇ ಪಾಸಾಗುತ್ತೆ ಅಡುಗೆ ಮನೇಲಿ ಅಡುಗೆ ಮಾಡೋಕ್ಕೆ. ಪ್ರತಿಯೊಂದು ಐಟಮು ಇತ್ತು ಅಂತಂದರೆ ಯಾವುದು ಯೋಚನೆ ಮಾಡಲ್ಲ, ಆ ಥರ ಅಡುಗೆ ಮಾಡ್ಬೋದು ಅನ್ನೋ ರೀಸನ್ ಅಷ್ಟೇ. ನೋಡ್ಬೋದು ನೀವಿಲ್ಲಿ ಒಂದು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನ ಬೇಳೆ ಆಗಿರ್ಬೋದು, ಕಡಲೆ ಪಪ್ಪು ಆಗಿರ್ಬೋದು, ಸೋಯಾಬೀನ್ ಆಗಿರ್ಬೋದು, ಪ್ರತಿಯೊಂದು ಯಾವುದು ಕೈಗೆ ಎಟ್ಕೋ ಥರ ಇಟ್ಕೊಂಡ್ರೆ ಒಳ್ಳೆಯದು. ಬ್ಯಾಡಗಿ ಮೆಣಸಿನ್ಕಾಯಿ, ಅರಿಶಿನ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಪ್ರತಿಯೊಂದು ಐಟಮ್ಸ್ ಎಲ್ಲ ಮೇಲ್ಗಡೆ ಮಡಿಕೊಂಡಿದ್ದೀನಿ. ಮಸಾಲೆ ಐಟಮ್ ಇಲ್ಲಿ ಒಗ್ಗರಣೆಗೆ ಹಾಕುವಂಥದ್ದು ಮಡಿಕೊಂಡಿದ್ದೀನಿ. ಪುಳಿಯೋಗರೆ ಪೌಡರ್ ಆಗಿರ್ಬೋದು, ಈ ಥರ ಕೆಳಗಡೆ ಪೂರ್ತಿ ಡ್ರೈ ಫ್ರೂಟ್ಸ್ ಮಡ್ಕೊಂಡಿದ್ದೀನಿ. ಇವತ್ತಿಂದ ಅಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ತರಿಸ್ಕೊಂಡು ಒಂದು 2 ವರ್ಷದಿಂದ ಕಲೆಕ್ಟ್ ಮಾಡಿರುವಂಥ ಬಾಕ್ಸ್ ಇದು. ಈ ಚಿಕ್ಕ ಬಾಕ್ಸ್ ಇದೆಯಲ್ವ, ಅದು ಪೂರ್ತಿ ಒಂದೇ ಟೈಮ್ ಎತ್ಕೊಂಬಂದಿದ್ದು, ಡಿಮಾರ್ಟಲ್ಲೇ ತೊಗೊಂಡು ಬಂದಿದ್ದು, ಎಲ್ಲೂ ಆಫರಲ್ಲಿ ಎಲ್ಲೂ ತರಿಸ್ಕೊಂಡಿಲ್ಲ ನಾನು. ಇನ್ನು ಇದೆಲ್ಲ ಎತ್ತಿಟ್ಕೊಂಡು ಏನು ಮಾಡ್ಕೊಂಡಿರ್ಲಿಲ್ಲಲ್ವಾ, ಹಾಗಾಗಿ ಒಂದು ಅರ್ಧ kg skin out ಮಾಡಿಸ್ಕೊಂಡು ಚಿಕನ್ ತಂದಿದ್ದೆ. ಚಿಲ್ಲಿ ಚಿಕನ್ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನ ಪಲಾವ್ ಮಾಡ್ಕೊಂಡಿದ್ದೆ. ಪಲಾವ್ ಮಾಡ್ಕೊಂಡಿದ್ದೆಲ್ಲ ಹಂಗೆ ಇತ್ತು, ಖಾಲಿ ಆಗಿರಲಿಲ್ಲ. ಅದ್ರ ಜೊತೇಲಿ ಏನಾದರೂ ಮಾಡಿದ್ರೆ ಮತ್ತೆ ಅದೇ ನೈಟ್ಗೆ ತಿಂತಾರೆ ಅಂದ್ಬಿಟ್ಟು ಸ್ವಲ್ಪ ಚಿಲ್ಲಿ ಚಿಕನ್ ಮಾಡ್ಕೋತಾ ಇದ್ದೆ. ನಾನಿಲ್ಲಿ ಒಂದು ಹಾಫ್ kg skin out ಮಾಡಿರುವಂಥ ಚಿಕನ್ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಸಾಸು, ನಿಂಬೆಹಣ್ಣು, ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಬಳಸ್ಕೊಂಡು ಕಾರ್ನ್ಫ್ಲೋರ್ ಬಳಸ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಟೊಮೊಟೊ, ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಈ ಮಸಾಲೆ ನೋಡ್ಬೋದು, ಧನಿಯಾ ಪೌಡರ್, ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡರ್, ಅರಿಶಿನ, ಸ್ವಲ್ಪ ಟೊಮೊಟೊ ಸಾಸು, ಸೋಯಾ ಸಾಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾರ್ನ್ಫ್ಲವರ್ ಸ್ವಲ್ಪ ಕಲಸಿಟ್ಕೊಂಡಿದ್ದೀನಿ. ಕಲಸಿಟ್ಟು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಎಣ್ಣೆ ಕಾಯ್ದಿದೆ, ಅದನ್ನು ಹಾಕ್ಕೊಂಡು ಚಿಕನ್ ಏನಿದೆ ಅದನ್ನು ನೀಟಾಗಿ ಕೋಟಿಂಗ್ ಮಾಡಿ ಬೇಯಿಸ್ಕೊಳ್ಬೇಕಾಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ನಾನೀಗ. ಚೆನ್ನಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ ಇದು ಇವಾಗ ನಿಧಾನಕ್ಕೆ ಸ್ವಲ್ಪ 3/4% ಬೆಂದಿದೆ ಅನ್ನೋವಾಗ ತಿರುವಾಕೊಂಡ್ರೆ ಸಾಕು. ನೋಡ್ಬೋದು ನೀವು ಕೋಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಕಾರ್ನ್ಫ್ಲವರ್ ಹಾಕೊಳೋದ್ರಿಂದ ಕೋಟಿಂಗ್ ಚೆನ್ನಾಗಿ ಬರುತ್ತೆ. ನೀಟಾಗಿ ಎಣ್ಣೆ ಎಲ್ಲ ಸೋಸ್ಕೊಂಡು ಸೈಡ್ಗೆ ಇಟ್ಕೋತಾ ಇದ್ದೀನಿ. ಇನ್ನೊಂದು ಒಬ್ಬೆ ಇತ್ತಲ್ವ, ಅದನ್ನು ಹಾಕ್ಕೊಂಡು ಸೈಡಲ್ಲಿ ಮೊಟ್ಟೆ ಬೇಯಿಸ್ಕೊಂಡಿದ್ದೆ, ಅದನ್ನು ಕೂಡ ಫ್ರೈ ಮಾಡ್ಕೋತೀನಿ. ಹಾಗೆ ತಿನ್ನೋದಕ್ಕಿಂತ ಈ ಥರ ಫ್ರೈ ಮಾಡ್ಕೊಂಡು ತಿಂದಾಗ ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಸಿಗುತ್ತೆ. ಹಾಗಾಗಿ ನಾನು ಈ ಥರ ಮಕ್ಳಿಗೆ ಮಾಡಿಕೊಡ್ತೀನಿ. ಸ್ವಲ್ಪ ಚಿಲ್ಲಿ ಪೌಡರ್ ಆಗಿರ್ಬೋದು, ಅರಶಿನ, ಉಪ್ಪು ಈ ಥರ ಎಣ್ಣೆಲಿ ಹಾಕಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಈಗ ಸ್ಪೈಸ್ ಐಟಮ್ ಎಲ್ಲ ಏನು ತೊಗೊಂಡಿದ್ವಿ, ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮೊಟೊ ಈ ಥರ ಸೇಮ್ ಗೋಬಿ ಯಾವ ಥರ ಮಾಡ್ಕೋತಾರೆ ನೋಡ್ಬೋದು ನೀವು. ಕೋಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನೆಲ್ಲ ಸ್ಪೈಸ್ ಐಟಮ್ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಂದೊಂದಾಗಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಫೈನಲಾಗಿ ಜ್ಯೂಸಿ ಜ್ಯೂಸಿ ಆಗಿರುತ್ತೆ. ಅದರೊಳಗಡೆ ಚಿಕನ್ ಹಾಕ್ಕೊಂಡ್ರೆ ಚಿಲ್ಲಿ ಚಿಕನ್ ತುಂಬ ಟೇಸ್ಟಿಯಾಗಿರುತ್ತೆ. ಸೇಮ್ ಹೊರ್ಗಡೆ ಗೋಬಿ ತಿನ್ನೋಕೆ ಇಷ್ಟ ಇಲ್ಲ ಅಂದಾಗ ಮನೇಲೇ ಈ ಥರ ಸಿಂಪಲಾಗಿ ಮಾಡ್ಕೊಳ್ಬೋದು. ನಾನು ಇದೆಲ್ಲ ಎತ್ತಿಟ್ಟಿದ್ದೆಲ್ಲ ಆಗಿತ್ತಲ್ವ, ಇನ್ನೂ ಟೈಮ್ ಇತ್ತು, 8:30 ಟೈಮ್ ಇತ್ತು, ಹಂಗಾಗಿ ತರಿಸ್ಕೊಂಡು ಮಾಡಿಕೊಂಡೆ. ಈ ಸ್ಪೈಸ್ ಐಟಮ್ ಹಾಕಿದ್ದು ವಿಡಿಯೋ ಸ್ಕಿಪ್ ಆಗಿದೆ. ನಾನಲ್ಲಿ ಬೌಲಲ್ಲಿ ಏನು ಇಟ್ಕೊಂಡಿದ್ದೆ ಅಲ್ವಾ, ಸ್ಮಾಲ್ ಸ್ಮಾಲ್ ಬೌಲಲ್ಲಿ ಅದನ್ನೇ ಹಾಕ್ಕೊಂಡಿರೋದು. ಇವಾಗ ಲಾಸ್ಟಿಗೆ ಸ್ವಲ್ಪ ಕಾರ್ನ್ಫ್ಲವರ್ ಕಲಸಿಟ್ಟಿದ್ದೆ ಅಲ್ವಾ, ಅದನ್ನು ಫೈನಲಾಗಿ ಹಾಕ್ಕೊಂಡ್ರೆ ಈ ಥರ ಹೆಚ್ಚಿಗೆ ಆಗುತ್ತೆ. ಅದು ಬೇಯ್ತಾ ಬೇಯ್ತಾ ಕಾರ್ನ್ಫ್ಲವರ್ ಬಳಸಿರೋದ್ರಿಂದ ಜಾಸ್ತಿ ಆಗುತ್ತೆ. ಇವಾಗ ಚಿಲ್ಲಿ ಚಿಕನ್ ರೆಡಿ ಆಗಿದೆ. ಇದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫೈನಲಾಗಿ ನಾವೀಗ ಹೊರ್ಗಡೆ ಏನು ಗೋಬಿ ಸ್ಪೈಸಿ ಐಟಮ್ ತಿಂತೀವೋ ಅದೇ ಥರ ಒಂದು 10 ನಿಮಿಷದ ಒಳಗಡೆ ಮನೇಲೇ ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿತ್ತು, ಗೋಬಿ ಟೇಸ್ಟೇ ಬಂದಿತ್ತು. ಆದರೆ ಚಿಕನಲ್ಲಿ ಮಾಡ್ಕೊಂಡಿರೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಆದಷ್ಟು ಸ್ವಲ್ಪ ತಾಳ್ಮೆಯಿಂದ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನಿನ್ನು ಮಧ್ಯಾಹ್ನದ ಪುಲಾವ್ ಇತ್ತಲ್ವ, ಅದು ಯಾಕೆ ವೇಸ್ಟ್ ಮಾಡೋದು ಅಂತ ಒಂದು ಅರ್ಧ ಕೆಜಿ ಚಿಕನ್ ತಂದ್ಕೊಂಡು ಅದನ್ನೇ ಮಾಡಿ ಇವತ್ತಿನ ನೈಟ್ ಊಟಕ್ಕೆ ಇಷ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗೋಣ. ಏನು ಅನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. Thank you for watching.